ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಂದ ಫೆಬ್ರವರಿ ಇಪ್ಪತ್ತೆಂಟರಂದು ಚಿಕ್ಕೋಡಿಯಲ್ಲಿ ಕೆಎಲ್ಇ ಶಾಲೆ ಉದ್ಘಾಟನೆ: ಡಾಕ್ಟರ್ ಪ್ರಸಾದ್ ರಾಂಪುರೆ. ಚಿಕ್ಕೋಡಿ ಪಟ್ಟಣದಲ್ಲಿ ನೂತನ ಕೆಎಲ್ಇ ಶಾಲೆಯನ್ನು ಫೆಬ್ರವರಿ ಇಪ್ಪತ್ತೆಂಟರಂದು ಕೇಂದ್ರ ಸರ್ಕಾರದ ವಿದೇಶಾಂಗ ಸಚಿವರಾದ ಪದ್ಮಶ್ರೀ ಡಾಕ್ಟರ್ ಎಸ್ ಜೈಶಂಕರ್ ಉದ್ಘಾಟಿಸಲಿದ್ದಾರೆಂದು ಕೆಎಲ್ಇ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಪ್ರಸಾದ್ ರಾಂಪುರೆ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಮಾಹಿತಿ ನೀಡಿದರು. ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಮಾರ್ಗದರ್ಶನದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರದ ವಿದೇಶಾಂಗ ಸಚಿವರಾದ ಪದ್ಮಶ್ರೀ ಡಾಕ್ಟರ್ ಎಸ್ ಜೈಶಂಕರ್ ಉದ್ಘಾಟಕರಾಗಿ ಆಗಮಿಸುವರು. ಮುಖ್ಯ ಅತಿಥಿಗಳಾಗಿ ಸಂಸದೀಯ ವ್ಯವಹಾರಗಳು ಮತ್ತು ಕಲ್ಲಿದ್ದಲು ಮತ್ತು ಗಣಿ ಸಚಿವರಾದ ಪ್ರಹ್ಲಾದ್ ಜೋಶಿ, ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ದೆಹಲಿ ಪ್ರತಿನಿಧಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ, ಚಿಕ್ಕೋಡಿ ಶಾಸಕರಾದ ಗಣೇಶ್ ಹುಕ್ಕೇರಿ, ಚಿಕ್ಕೋಡಿ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಚಿಕ್ಕೋಡಿ ಪುರಸಭೆ ಅಧ್ಯಕ್ಷರಾದ ಪ್ರವೀಣ್ ಕಾಂಬ್ಳೆ ಉಪಸ್ಥಿತರಿರುವರು. ಕೆಎಲ್ಇ ಸಂಸ್ಥೆಯ ಅಧ್ಯಕ್ಷರಾದ ಮಹಂತೇಶ್ ಕೌಜಲಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವರು ಮತ್ತು ಕಾರ್ಯಕ್ರಮದಲ್ಲಿ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಮತ್ತು ಕೆಎಲ್ಇ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಬಿಜೆ ದೇಸಾಯಿ ಉಪಸ್ಥಿತರಿರುವರೆಂದು ಅವರು ತಿಳಿಸಿದ್ದಾರೆ.
ಇಪ್ಪತ್ತೆಂಟನೇ ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಕೆ ಎಲ್ ಇ ಸ್ಕೂಲ್ ಚಿಕ್ಕೋಡಿ ಉದ್ಘಾಟನೆ ಇದೆ. ಪದ್ಮಶ್ರೀ ಡಾಕ್ಟರ್ ಎಸ್ ಜಯಶಂಕರ್ ಜಿ ಅವರು ಬರ್ತಾ ಇದ್ದಾರೆ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್. ಅವರ ಹಸ್ತೆ ಉದ್ಘಾಟನೆ ಆಗ್ತಾ ಇದೆ. ಗೆಸ್ಟ್ ಆಫ್ ಆನರ್ ಅಂತೆ ಪ್ರಹ್ಲಾದ್ ಜೋಶಿ ಅವರು ಬರ್ತಾ ಇದ್ದಾರೆ. ಪ್ರಭಾಕರ್ ಕೋರೆ ಸರ್ನು ಇದ್ದಾರೆ ಅದರೊಳಗೆ. ಮತ್ತು ಮುಂಜಾನೆ ಒಂಬತ್ತುವರೆಗೆ ಉದ್ಘಾಟನೆ ಇದೆ. ಅವರು ಹೆಲಿಕಾಪ್ಟರ್ದಿಂದ ಕೆ ಎಲ್ ಇಂಜಿನಿಯರಿಂಗ್ ಕಾಲೇಜ್ ಚಿಕ್ಕೋಡಿಯ ಗ್ರೌಂಡ್ನಲ್ಲಿ ಬಂದು K L engineering college visit ಮಾಡಿ ಸ್ಕೂಲಿಗೆ ಹೋಗ್ತಾರೆ. ಅಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ಸ್, ಒಂದೂವರೆ ತಾಸು ಜನರು ಕೂಡ ಸಂಪರ್ಕ ಇದೆ. ಅದರೊಳಗೆ ಸ್ಟೂಡೆಂಟ್ಸು ಕ್ವೆಶನ್ಸ್ ಕೇಳ್ತಾ ಇದ್ದಾರೆ ಅವರಿಗೆ. ಆದ ನಂತರ ಅವರು ಹುಬ್ಳಿಗೆ ಹೋಗ್ತಾರೆ. Thank you.
ಯಾಕಂದ್ರೆ ಹಳ್ಳಿ ಊರಾಗ.
K L E school ಚಿಕ್ಕೋಡಿನಲ್ಲಿ ಒಂದು ಅದ್ಭುತ ಬಿಲ್ಡಿಂಗ್ ಮಾಡಿದ್ದಾರೆ. ಇದು ಯಾಕಂತಂದ್ರೆ ಟೀಚರ್ಸು ಹೈಲಿ ಎಜುಕೇಟೆಡ್ ಟೀಚರ್ಸ್ನು ಇದ್ದಾರೆ. ಇದು ರೂರಲ್ ಏರಿಯಾಗೆ ಒಂದು ಕೋರೆ ಸರ್ ಅವ್ರದ್ದು ಪ್ರಯತ್ನ ಏನಂತಂದರೆ ಹೈ ಕ್ವಾಲಿಟಿ ಎಜುಕೇಷನ್ ರೂರಲ್ ಏರಿಯಾದಾಗ ಕೊಡಬೇಕಂತಿದೆ. ಇದು ಇಂಥದ್ದು ಅವ್ರು ಬೆಂಗಳೂರ್ದಾಗೂ ಮಾಡ್ಬೋದಿತ್ತು, ಬಟ್ ಅವ್ರಿಗೊಂದು ರೂರಲ್ ಏರಿಯಾ ಅಂತಂತಂದ್ರೆ ಅವ್ರ ಅಪ್ಲಿಫ್ಟ್ಮೆಂಟ್ ಆಫ್ ರೂರಲ್ ಏರಿಯಾ ಅವ್ರಿಗೆ ಬಹಳ ಇಂಪಾರ್ಟೆಂಟ್ ಅಂತ ಅಂತಾರೆ. ಅದಕ್ಕೆ ಕೆ ಎಲ್ ಇಂಜಿನಿಯರಿಂಗ್ ಕಾಲೇಜ್ ಆಗಲಿ ಚಿಕ್ಕೋಡಿನಲ್ಲಿ, ಇದು ಕೆ ಎಲ್ ಇ ಸ್ಕೂಲ್ ಆಗಲಿ ಚಿಕ್ಕೋಡಿನಲ್ಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಟೀಚಿಂಗ್ ಲರ್ನಿಂಗ್ ಪ್ರೊಸೆಸ್ ಆಗಲಿ, ಇದು one of the best. Even ನೀವು ಬೆಳಗಾವಿಕ್ಕಿಂತನೂ ಚಲೋ ಅಂದ್ರೂ ಏನು ತಪ್ಪಿಲ್ಲ. ಸೊ ಇದಕ್ಕೆ ನಾವು ಕೋರೆ ಸಾಹೇಬ್ರದ್ದು ಪ್ರಯತ್ನ ಇದು, ಈ ಒಂದು ರೂರಲ್ ಅಪ್ಲಿಫ್ಟ್ಮೆಂಟ್ ಆಗಬೇಕು ಅಂತ.
Punch ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.